ಒಂದು ಕೆಲಸ ಆಗ್ಬೇಕು. ಹಾ, ಬೊಂಬೆ ಇಂಥದ್ದು ಇಲ್ಲಿ ಬರ್ತಾ ಅಲ್ಲಿ ಹೇಳಿ ಕೇಳಿ, ಅದಕ್ಕೊಂದು ಹೇಳ್ತೀನಿ.
ಹಾ.
ಅವ್ನು ಫೋಟೋ ಬಿಡ್ತೀನಿ, ನಿನಗೆ ಕೆಲಸ ಆಗುತ್ತೆ. ಅದೇನಾದ್ರೂ ಅಮೌಂಟ್ ನಾ ಟ್ರಾನ್ಸಾಕ್ಷನ್ ಮಾಡಿಸ್ತೀನಿ ನಿನ್ ಫೋನಿಗೆ.
ಹಾ. ಎಷ್ಟು ಬರುತ್ತೆ ದುಡ್ಡು?
ಐವತ್ತು ಲಕ್ಷ.
ಮುಂದೆ ನಾನು ಮಾಡ್ತೇನೆ.
ಹಲೋ ಚಿನ್ನ, ಫ್ರಿಜ್ಜಿ ಮ್ಯಾಗ ಅರ್ಜೆಂಟ್ ಬಾ. ಯಾಕ ತಲೆ ಭಾಳ ನುಸಾದತ್ತಲ್ಲ? ಯಾರು ರಾತ್ರಿ ತಲೆ ಹೊಡೆದವ್ರು ನನಗೆ? ನನ್ನ ಫೋನ, ನನ್ನ ವಾಚ, ನನ್ನ ಉಂಗುರ ಏನು ಕಿಸಕ್ ಚಿಟಿ ಆತದತ್ತಲ್ಲ?
ಐರೋ ಫೋನು ವಾಚು ಚೈನಾ ನನ್ನ ಹತ್ರ ಇದ್ದಾಳೆ. ನಿಮ್ಮ ಹುಡುಗಿನೂ ನನ್ನ ಹತ್ರ ಇದ್ದಾಳೆ.
ಹಗ್ಗ ಅವನವನ. ನಾ ಏನು ಮಾಡಿದೆ? ನಾ ಏನು ತಪ್ಪು ಮಾಡಿದೆ?
ನಾನು ಯಾರು ಏನು ಅಂತ ನಿನಗೆ ಗೊತ್ತಿಲ್ಲ, ಬಟ್ ನೀ ಯಾರು ಏನು ಅಂತ ನನಗೆ ಗೊತ್ತು. ಏನಾದರೂ ಪೊಲೀಸು ಕೇಸು ಅಂತ ಹೋದರೆ ನಿಮ್ಮ ಹುಡುಗಿ ನಿನಗೆ ಸಿಗಲ್ಲ. ನಾ ಹೇಳ್ದಷ್ಟು ನೀನು ಕೆಲಸ ಮುಗಿಸು. ಸಂಜೆ ಆರು ಗಂಟೆ ಅನ್ನುಗಳಿಗೆ ಕೆಲಸ ಮುಗಿಸಬೇಕು. ಈಗ ನೀನು ಮಂಜುನಾಥ್ ನಗರಕ್ಕೆ ಹೋಗು, ಅಲ್ಲಿ ಒಂದು ಗಾಡಿ ಇದೆ. ಆಮೇಲೆ ನಾ ಹೇಳ್ತೇನೆ ನಿನಗೆ.
ಓಡು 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 ಮುಂದೆ ನುಗ್ಗಿ ಓಡು, ಕಾಡು ಮೇಡು ಸುತ್ತಿ ನೋಡು, ವೈರಿ ಹುಡುಕಾಡು. ಓಡು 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 ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ಹಾ ಹಲೋ ಇರೋ.
ಯಾರ್ಲಿ ನೀನು? ನನ್ನ ಕೂಡ ಯಾಕೆ ಆಟ ಆಡ್ತೀಯ? ನನ್ನ ತಾಕತ್ ನಿನಗೆ ಗೊತ್ತಿಲ್ಲ. ನೀ ಹೇಳು ಎಲ್ಲಿದೆ ಅಂತ, ನಾನಿನ್ನ ಬಂದು ಸಾಯಿಸ್ತೇನೆ.
ನನ್ನ ತಾಕತ್ ನಿನಗೆ ಗೊತ್ತು. ನಿನ್ನೆ ರಾತ್ರಿ ನಿಂಗೆ ತಲೆ ಹೊಡೆದಿದ್ದಲ್ಲ, ಇನ್ನೊಂದೇನೋ ತಲೆ ಹೊಡೆದಿದ್ದೆ ಅಂದ್ರೆ ನೀನು ಸಾಯ್ತಿದ್ದೆ. ನಿಮ್ಮ ಹುಡುಗಿ ನನ್ನ ಹತ್ರ ಇದ್ದಾಳ. ಈಗ ನನ್ನ ಟೈಮ್ ವೇಸ್ಟ್ ಮಾಡಬೇಡ.
ಮತ್ತೆ ನಮ್ಮ ಹುಡುಗಿ ಎಲ್ಲಿ ಅದಾಳ?
ನಿಮ್ಮ ಹುಡುಗಿ ನನ್ನ ಹತ್ರ ಸೇಫ್ ಆಗ್ಯದಾಳ. ನೀ ಏನ ನನ್ನ ಕೆಲಸ ಮುಗಿಸ್ಲಿಲ್ಲ, ನಿಮ್ಮ ಹುಡುಗಿ ನಾ ಸಾಯಿಸ್ತೇನೆ.
ನೀ ಏನು ಹೇಳ್ತಿ ಅದನ್ನ ಮಾಡ್ತೇನೆ ಅಣ್ಣ.
ಮಂಜುನಾಥ್ ನಗರಕ್ಕೆ ಹೋಗು. ಓಕೆ, ನಿನ್ನ ಟೈಮ್ ಸ್ಟಾರ್ಟ್ ನಾವು.
ಕಾಡು ಮೇಡು ಸುತ್ತಿ ನೋಡು, ವೈರಿ ಹುಡುಕಾಡು. ಓಡು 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 ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ಈಗ ಎಲ್ಲಿದ್ದೀನಿ ನೀನೀಗ?
ಅಣ್ಣ ಇಲ್ಲೇ ಮುಂದೆ ಅದೇ ನಾನು ಒಂಟೆ ನೋಡೋಣ ಈಗ.
ಹಲೋ ಅಣ್ಣ, ಇಲ್ಲೇ ಮಂಜುನಾಥ್ ನಗರದಾಗ ಅದ ಅಣ್ಣ. ಅಣ್ಣ ಗಾಡಿ ಅಣ್ಣ ಅಣ್ಣ
ಅಲ್ಲೇ ಚಾವಿ ಇದೆ,
ಅಣ್ಣ ಇಲ್ಲೇ ಐತ್ ಚಾವಿ.
ಡಿಕ್ಕಿಯನ್ನ ತೆಗಿ.
ಓಕೆ ಅಣ್ಣ.
ಬ್ಯಾಗ್ ಐತೆ ಅಲ್ಲೇ?
ಏನಣ್ಣ ಇದು?
ನಿನಗೆಲ್ಲ ಅದ ಬೇಡದ ವಿಚಾರ, ನನ್ನ ಕೆಲಸ ನೀ ಮುಗಿಸು. ಆ ಬಾಕ್ಸ್ ಒಂದೊಂದು ಜಾಗದಲ್ಲಿ ಒಂದೊಂದು ಇಡು, ನೂರ್ ನೂರು ಮೀಟರ್ ಆಗಿರ್ಬೇಕು ನೋಡು ಅದು.
ಓಕೆ ಅಣ್ಣ.
ಓಡು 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 ಮುಂದೆ ನುಗ್ಗಿ ಓಡು, ಕಾಡು ಮೇಡು ಸುತ್ತಿ ನೋಡು, ವೈರಿ ಓಡು ಕಾಡು. ಓಡು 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 ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ಅಣ್ಣ ಇಲ್ಲೊಂದು ಗಾಡಿ ಅಂತಲ್ಲಿ ಇಡತ್ತೆ ನೋಡೋಣ.
ಹಾ ಓಕೆ,
ಅಣ್ಣ ಇದನ್ನ ಯಾರು ತೋಲಿಲ್ಲ ಅಣ್ಣ.
ನೀವು ಹೋಗು.
ಓಡು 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 ಮುಂದೆ ನುಗ್ಗಿ ಓಡು, ಕಾಡು ಮೇಡು ಸುತ್ತಿ ನೋಡು, ವೈರಿ ಓಡು ಕಾಡು. ಓಡು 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 ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ಅಣ್ಣ ಇಲ್ಲೊಂದು ಬ್ರಿಡ್ಜಿ ಮ್ಯಾಗ ಒಂದು ಇಡತ್ತೆ ನೋಡೋಣ.
ಹಾ ಓಕೆ,
ಅಣ್ಣ ಇಲ್ಲಿ ಯಾರು ತೋಲಿಲ್ಲ ಅಣ್ಣ.
ಹಾ ಹೋಗು.
ಓಡು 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 ಮುಂದೆ ನುಗ್ಗಿ ಓಡು, ಕಾಡು ಮೇಡು ಸುತ್ತಿ ವೈರಿ ಓಡು ಕಾಡು.
ಹಲೋ ಅಣ್ಣ, ಅಲ್ಲಿ ಎದಕ್ಕೆ ಹೋಗ್ಬೇಕಣ್ಣ?
ಬಳಿ ಹೋಗು ಅಲ್ಲಿಗೆ.
ಹೊಂಟೆ ನೋಡೋಣ ಅಲ್ಲಿ.
ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ಏನಾಯ್ತು ಲೇಪ ನಿಂಗೆ? ಎದ್ದೇಳು ಎದ್ದೇಳು ಮ್ಯಾಗ. ಹಲೋ ಅಣ್ಣ,
ಬಾಕ್ಸ್ ಇದೆ ಅಲ್ಲೇ,
ಇಲ್ಲ ಒಬ್ಬ ಮಕ್ಕೊಂದಣ್ಣ. ಹಾಂ ಅಣ್ಣ, ಬಾಕ್ಸ್ ಐತಣ್ಣ ಇಲ್ಲಿ.
ಅದನ್ನ ತಗೋ.
ಎದ್ದೇಳಿ ತಮ್ಮ, ಏನಾಯ್ತು ನಿನಗೆ?
ಹೋಗ್ಲಿ ಅತ್ತಾಗ.
ಹಲೋ ಅಣ್ಣ.
ಅವನ್ನ ಇಡೀ ಲಗುನ.
ಹಾಂ ಅಣ್ಣ, ಅವ್ನು ಹಿಡಿಬೇಕಣ್ಣ? ಆತಣ್ಣ.
ಹೋಗು.
ಓಡು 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 ಮುಂದೆ ನುಗ್ಗಿ ಓಡು, ಕಾಡು ಮೇಡು ಸುತ್ತಿ ನೋಡು, ವೈರಿ ಓಡು ಕಾಡು. ಓಡು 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 ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ಹಲೋ ಅಣ್ಣ. ಅಣ್ಣ ಬಾಕ್ಸ್ ತೊಗೊಂಡು ತೊಗೊಂಡು ನಿಂತಾಣ ಅಣ್ಣ ಅವ.
ಬಾಕ್ಸ್ ಬೇಕು.
ಅಣ್ಣ ಅಣ್ಣ ಬಾಕ್ಸ್ ತೊಗೊಂಬಂದೆ ಅಣ್ಣ. ಬಾಕ್ಸ್ ತೊಗೊಂಬಾಲಿ.
ಬಾಕ್ಸ್ ಬೇಕಾ? ಬಾ ತೋ ಬಾ.
ನೀನು ನೀನು ಬಾ. ಅಣ್ಣ
ಬಾಕ್ಸ್ ತಗೊಂಡು ಚೆನ್ನಮ್ಮನ ಕೆರೆಗೆ ಲಘು ಬಾ, ಓಡಿ ಲಘು ಬಾ, ಲೇಟ್ ಮಾಡಬೇಡ. ಬಂದಣ.
ಅಣ್ಣ ನಮ್ಮ ಹುಡುಗಿ ಸೇಫ್ ಅದಾಳ?
ನಿಮ್ಮ ಹುಡುಗಿ ಇಲ್ಲೇ ಅದಾಳ, ಬಾ ಲಘು ಬಾ.
ಅಣ್ಣ ಬಂದೆ ಅಣ್ಣ.
ಓಡು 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 ಮುಂದೆ ನುಗ್ಗಿ ಓಡು, ಕಾಡು ಮೇಡು ಸುತ್ತಿ ನೋಡು, ವೈರಿ ಓಡು ಕಾಡು. ಓಡು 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 ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು. ಜೈ ಜೈ ಬೋಲೋ ಜೈ ಜೈ ಬೋಲೋ ನೀನೆ ಮಹಾರಾಜ, ಅಡ್ಡ ಸಿಕ್ಕೋರ್ ಮಟ್ಟ ಹಾಕೋ ಜಟ್ಟೆ ಶಿವರಾಜ.
ಚಿನ್ನ, ನಿನ್ನ ಯಾರು ಕಿಡ್ನಾಪ್ ಮಾಡಿದ್ರು ಹೇಳು ಹೇಳು. ನಿನ್ನವ್ರು ಐತಿ ನಿಮ್ಮ ಒಬ್ಬೊಬ್ಬರಿಗೆ. ಎಷ್ಟು ಮಂದಿ ಅದಿರಿ ಬರಲಿ. ಬಾ ಬಾ ಬಾ. ಏಯ್
ಹೇಯ್ ಯಾನ್ ಚಿರಕ್.
ಒಂದ್ ಹೇಳಿದ ಕೆಲಸ ಒಂದ್ ಮಾಡಕ್ಕಾಗಲ್ಲ ನಿನಗ. ಆ ಒಂದ್ ಕೆಲಸ ಕೊಟ್ಟಿದ್ ಮಾಡಕ್ಕಾಗತ್ತಲ್ಲ?
ನಮ್ಮ ಹುಡುಗನ್ ಬಿಟ್ಬಿಟ್ರಿ ಬಿಡ್ತೀವಿ. ಈಗ ಇನ್ನೊಂದ್ ಕಣ್ಣಾರ ನೋಡ. ಏಯ್ ಸಾಯ್ಸೆ.
ಬಾ. ಹ್ಮ್ ಹ್ಮ್.